ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮುರುಗಮಲ್ಲ ಗ್ರಾಮದಲ್ಲಿ ಜನರಿಗೆ ಪ್ರಧಾನಿರವರ ಯೋಜನೆಗಳು ಹಾಗೂ ಭವಿಷ್ಯ ನಿರ್ಮಾಣದ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ಈ ಅಭಿಯಾನದ ಮುಖ್ಯ ಉದ್ದೇಶ. chintamani ಪ್ರಧಾನಿ ನರೇಂದ್ರ ಮೋದಿರವರ ಸಮಗ್ರ ಅಭಿವೃದ್ಧಿಯ ಕನಸಿನ ಭಾರತ ನಿರ್ಮಾಣದ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ಈಗಾಗಲೇ ಯಶಸ್ವಿಯಾಗಿ ಮುನ್ನಡೆದಿದೆ. ಮೋದಿ ಗ್ಯಾರಂಟಿ ಯೋಜನೆ ಜಾಗೃತಿಯ ವಾಹನ ಸಂಚರಿಸಿ ವಿವಿಧ ಯೋಜನೆಗಳ ಬಗ್ಗೆ ತಿಳುವಳಿಕೆ ನೀಡಲಾಗುತ್ತಿದೆ. ಸಾರ್ವಜನಿಕರು ಇದರ ಲಾಭ ಪಡೆದುಕೊಳ್ಳಬೇಕು ಎಂದು ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಾದ ಎಸ್ ಮುನಿಸ್ವಾಮಿ ಹೇಳಿದರು. ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜನರಿಗೆ ಪ್ರಧಾನಿರವರ ಯೋಜನೆಗಳು ಹಾಗೂ ಭವಿಷ್ಯ ನಿರ್ಮಾಣದ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ಈ ಅಭಿಯಾನದ ಮುಖ್ಯ ಉದ್ದೇಶ ಎಂದರು. ಪ್ರಧಾನಿ ನರೇಂದ್ರ ಮೋದಿರವರ ಕೇಂದ್ರ ಸರ್ಕಾರ ದೇಶದ ಬಡಜನರಿಗೆ, ರೈತರಿಗೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿ ಮಾಡಿದೆ. ಆದರೆ ಜನಸಾಮಾನ್ಯರಿಗೆ ಅನುಕೂಲವಾಗಬೇಕಾದ ಅನೇಕ ಯೋಜನೆಗಳ ಬಗ್ಗೆ ಅದೆಷ್ಟೋ ಜನರಿಗೆ ಮಾಹಿತಿಯೇ ಇಲ್ಲ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ರಾಜ್ಯದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಹನ್ಸರ್ ಖಾನ್, ಉಪಾಧ್ಯಕ್ಷೆ ಶಂಕರಮ್ಮ, ಶಿವಾರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಅಧಿಕಾರಿ ಸುರೇಶ್, ರಾಜಣ್ಣ, ಮಹೇಶ್ ಬೈ, ವೇಣುಗೋಪಾಲ್ ಸೇರಿದಂತೆ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸ್ಥಳೀಯರು ಭಾಗವಹಿಸಿದ್ದರು.
ಇರ್ತಕ್ಕಂಥ ಜನ ಎಲ್ಲರನ್ನು ಆರೋಗ್ಯವಾಗಿರ್ಬೇಕು. ಯಾವುದೇ ಆರೋಗ್ಯ ಸಮಸ್ಯೆ ಬಂದ್ರೇನು ಹಣಕಾಸಿನ ಮುಗ್ಗಟ್ಟಿನಿಂದ ತೊಂದರೆಗೊಳಪಡಬಾರ್ದು ಅಂತೇಳಿ ಮೊದಲನೇ ಯೋಜನೆ ಕೊಟ್ಟಿದ್ದವರು ಆಯುಷ್ಮಾನ್ ಭಾರತ್ ಕಾರ್ಡ್. ಯಾರ್ಯಾರ ಹತ್ರ ಆಯುಷ್ಮಾನ್ ಭಾರತ್ ಕಾರ್ಡ್ ಇದೆ ಕೈ ಎತ್ತಿರಿ ಸ್ವಲ್ಪ ನೋಡೋಣ. ಅಲ್ಲೇ ಕುತ್ಕೊಂಡು ಮಾತಾಡೋಣ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥ ಹಣದಿಂದನೇ ಇವತ್ತು ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಕಾಂಕ್ರೀಟ್ ರಸ್ತೆ ಇರ್ಬೋದು, ಕಾಂಕ್ರೀಟ್ ಡ್ರೈನೇಜ್ ಇರ್ಬೋದು, ಶುದ್ಧ ನೀರಿನ ಜಲ್ ಜೀವನ್ ಮಿಷನ್ ನ ಇದಿರ್ಬೋದು, ಹೈ ಮಾಸ್ ಲೈಟ್ ಇರ್ಬೋದು, ಕಸದ ಗುಟ್ಟಿ ಇರ್ಬೋದು, ನಮ್ಮ ಏನು ಕಸ ಎತ್ತುವಂತ ವೆಹಿಕಲ್ ಇರ್ಬೋದು, ಕಸ ವಿಲೇವಾರಿಗೆ ಘಟಕ ಇರ್ಬೋದು, ನಿಮ್ ಪಂಚಾಯತಿ ಕಟ್ಟಡ ಇರ್ಬೋದು, ಪಂಚಾಯತಿಗಳು ಕೊಡ್ತಾ ಇರ್ತಕ್ಕಂಥ ಸಂಬಳ ಇರ್ಬೋದು, ಇದನ್ನೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು.
हम्म, डालतो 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 डाल रहे डालतो
ನೂರಕ್ಕೆ ಎಂಬತ್ತು ಪರ್ಸೆಂಟ್ ಹಣ ಕೇಂದ್ರ ಸರ್ಕಾರದಿಂದ ಬರುತ್ತೆ. ಒಂದೊಂದಾಗಿ ಹೇಳ್ಬಿಡ್ತೀನಿ ನಿಮ್ಗೆ, ಯಾಕಂದ್ರೆ ನೀವೆಲ್ಲ ಕೆಲಸ ಮಾಡ್ಬೇಕು, ನಮ್ ಜನ ಸ್ವಾವಲಂಬಿಗಳಾಗಿ ಜೀವನ ಮಾಡ್ಬೇಕಂದ್ರೆ ಏನೇನ್ ಮಾಡ್ಬೇಕು ಅಂತೇಳಿ ಪ್ರತಿಯೊಂದು ಪಂಚಾಯತಿಯಲ್ಲಿ ಇರ್ತಕ್ಕಂಥ ಸೆಕ್ರೆಟರಿಗಳು, ಪಿ ಡಿ ಒಗಳು, ಬಿಲ್ ಕಲೆಕ್ಟರ್ಗಳು, ನಮ್ಮ ಎಲ್ಲ ಅಧಿಕಾರಿಗಳು ಮತ್ತೆ ನಮ್ಮ ಮುಖಂಡರುಗಳ ಕರ್ತವ್ಯ ಅದು, ಎಲ್ಲ ಇಲಾಖೆಯವ್ರದ್ದು. ಆಯುಷ್ಮಾನ್ ಭಾರತ್ ಕಟ್ಟಂತ ಸಂದರ್ಭದಲ್ಲಿ ಎಷ್ಟು ಜನಕ್ಕೆ ಅದರಿಂದ ಅನುಕೂಲ ಆಯ್ತು ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಾಗಿದೆ. ತದನಂತರ ಏನು ಇಡೀ ಪ್ರಪಂಚಕ್ಕೆ ಬಂದಿದ್ದಂತ ಕೋವಿಡ್ ಇವತ್ತು ಶುರು ಆಗ್ತಾ ಇದೆ. ಕೋವಿಡ್ ಸಂದರ್ಭದಲ್ಲಿ ಇಡೀ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿಗೂ ಕೋವಿಡ್ ಇಂಜೆಕ್ಷನ್ ಕೊಡ್ಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಏನು ಅಮೆರಿಕ ರಷ್ಯಾದಲ್ಲಿ ಇಂಜೆಕ್ಷನ್ ಕಂಡುಹಿಡಿದ್ರು, ಅದೇ ಟೈಮಲ್ಲಿ ನಮ್ಮ ಭಾರತ ದೇಶದ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಮ್ಮ ಭಾರತದ ವಿಜ್ಞಾನಿಗಳು, ಡಾಕ್ಟರ್ಗಳೆಲ್ಲ ಸೇರಿ ಎರಡೆರಡು ಇಂಜೆಕ್ಷನ್ ಗಳನ್ನ ಕಂಡುಹಿಡಿದ್ರು. ಒಂದು ಕೋವ್ಯಾಕ್ಸಿನ್ ಒಂದು, ಕೋವಿಶೀಲ್ಡ್ ಒಂದು, ಎರಡು ಇಂಜೆಕ್ಷನ್ ಅನ್ನ ಕಂಡುಹಿಡಿದು ಅಮೆರಿಕ ರಷ್ಯಾದಲ್ಲಿ ಒಂದೊಂದು ಇಂಜೆಕ್ಷನ್ ಕೋವಿಡ್ ಇಂಜೆಕ್ಷನ್ ಹಾಕ್ಸೋದಕ್ಕೆ ಐದ್ ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಚಾರ್ಜ್ ತಗೋತಾ ಇದ್ರು. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮ ಭಾರತ ದೇಶದಲ್ಲಿ ಆ ತರ ಏನಾದ್ರು ದುಡ್ಡು ಇಸ್ಕೊಂಡು ಇಂಜೆಕ್ಷನ್ ಹಾಕ್ಸ್ಕೊಳಕ್ ಏನಾದ್ರು ಹೋದ್ರೆ ನಮ್ ದೇಶದಲ್ಲಿ ಇರ್ತಕ್ಕಂಥ ಎಪ್ಪತ್ತೈದು ಪರ್ಸೆಂಟ್ ದುಡ್ಡು ಕೊಟ್ಟು ಇಂಜೆಕ್ಷನ್ ಹಾಕ್ಸ್ಕೊಳ್ಳಲ್ಲ, ತುಂಬಾ ಜನಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಮನವರಿಕೆ ಆದಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇಡೀ ನಲವತ್ತು ಕೋಟಿ ಜನಸಂಖ್ಯೆಗೂ ಫ್ರೀ ಆಗಿ ಫ್ರೀ ಆಗಿ ಕೊರೋನಾ ವ್ಯಾಕ್ಸಿನ್ ಕೊಟ್ಟಿರೋದ್ರಿಂದ ಇವತ್ತು ನಾವಿಲ್ಲೆಲ್ಲ ಆರೋಗ್ಯವಾಗಿ ನಾವು ಕೂತಿದ್ದೀರಿ. ಕೋವಿಡ್ ಬಂದ್ರೆ ಯಾರು ಇಲ್ಲಿ ಮಾಸ್ಕ್ ಹಾಕಿಲ್ಲ, ನಾವು ಕೋವಿಡ್ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೀರಿ, ಎರಡೆರಡು ಹಾಕ್ಸಿದಿರಿ, ಸಾಲದು ಅಂತ ಹೇಳ್ಬಿಟ್ಟು ಹೇಳಿ ಒಂದು ಬೂಸ್ಟರ್ ಅನ್ನು ಹಾಕ್ಸ್ಕೊಂಡಿದ್ದೀರಿ ಅಂತ ಹೇಳಿ ಇದನ್ನೆಲ್ಲ ಕೊಟ್ಟಂತ ಸಂದರ್ಭದಲ್ಲಿ ಯಾವ ಪಾರ್ಟಿ ಏನು ಎತ್ತ ಅಂತ ಕೇಳಿಲ್ಲ, ಯಾವ ಜಾತಿ ಏನು ಎತ್ತ ಅಂತ ಕೇಳಿಲ್ಲ. ಇಡೀ ದೇಶದಲ್ಲಿ ಇರ್ತಕ್ಕಂಥವರೆಲ್ಲ ನನ್ನ ಕುಟುಂಬ ಅಂತ ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಭಾವಿಸಿದ್ರು. ಅದರಿಂದನೇ ನಾವಿವತ್ತು ಇಲ್ಲಿದ್ದೀರಿ. ಕೋವಿಡ್ ಅಲ್ಲಿ ಇಂಜೆಕ್ಷನ್ ಆಗಿತ್ತಾಯ್ತು, ಎಲ್ಲ ಕಡೆ ಲಾಕ್ ಡೌನ್
ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟಬೇಕು ಅಂತ ಅವರು ಮನವಿ ಮಾಡ್ಕೊತಾ ಇದ್ದೇನೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಫ್ರೀ ಕನೆಕ್ಷನ್, ಯಾವುದೇ ರೀತಿ ಹಣವಿಲ್ಲದೆ. ಮನವಿ. ಸುಬೇದ ವೈಫ್ ಆಫ್ ಅಮೀರ್ ಜಾನ್, ಈ ಕಡೆ ಬನ್ನಿ. ಉಚಿತ A J B J gas agency ಅವರು ಕೊಡ್ತಾರೆ.
ಇಡೀ ದೇಶದಲ್ಲಿರ್ತಕ್ಕಂಥ ಎಂಬತ್ತು ಕೋಟಿ ಬಡ ಕುಟುಂಬಕ್ಕೆ ಏನಿತ್ತು ಜನಸಂಖ್ಯೆಗೆ, ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಎಂಬತ್ತು ಕೋಟಿ ಕುಟುಂಬಕ್ಕೆ ಒಂದು ಮನೆಯಲ್ಲಿ ಒಬ್ಬರಿದ್ರೆ ಹತ್ತು ಕೆಜಿ, ಇಬ್ಬರಿದ್ರೆ ಇಪ್ಪತ್ತು ಕೆಜಿ, ಮೂವರಿದ್ರೆ ಮೂವತ್ತು ಕೆಜಿ, ನಾಲ್ಕು ಜನ ಇದ್ರೆ ನಲ್ವತ್ತು ಕೆಜಿ, ಐದ್ ಜನ ಇದ್ರೆ ಐವತ್ತು ಕೆಜಿ, ಮೂವತ್ತೆರಡು ತಿಂಗಳು ಫ್ರೀಯಾಗಿ ಅಕ್ಕಿ ಕೊಡೋದ್ರ ಮುಖಾಂತರ ಪ್ರಧಾನಮಂತ್ರಿ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಇವತ್ತು ನಾವೆಲ್ಲ ಕರೋನಾ ಸಂದರ್ಭದಲ್ಲೂ ನಾವು ಜೀವಂತವಾಗಿದ್ದೀರಿ. ನೀವು ನೋಡಿದ್ದೀರಿ ಶ್ರೀಲಂಕಾದಲ್ಲಿ ಗ್ಯಾಸ್ ಸಿಲಿಂಡರ್ ಇಲ್ಲ, ಅಕ್ಕಿ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳಿ ಅಲ್ಲಿ ಪ್ರಧಾನಮಂತ್ರಿ ಮತ್ತೆ ಪ್ರೆಸಿಡೆಂಟ್ ಮನೆಗೆ ಜನಗಳು ನುಗ್ಬಿಟ್ಟಿದ್ರು. ಟಿವಿಗಳಲ್ಲೆಲ್ಲ ನೋಡಿದಿರಿ ಎಷ್ಟೊಂದ್ ಜನ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅದಿರೋದು ಶ್ರೀಲಂಕಾ ಒಂದಿಷ್ಟೇ ಇಷ್ಟು, ನಮ್ದಿರೋದು ನೂರ ನಲ್ವತ್ತು ಕೋಟಿ ಜನ. ಇದನ್ನೆಲ್ಲ ಯಾವ ರೀತಿ ಎಚ್ಚರಿಕೆಯಿಂದ ಮುಂಜಾಗ್ರತೆಯಿಂದ ನೋಡ್ಕೊಂಡ್ರು. ಜನನೆಲ್ಲ ತಮ್ಮನ್ನ ತಮ್ಮ ಕಡೆ ಆಕರ್ಷಣೆ ಆಗೋದಕ್ಕೆ ಫಸ್ಟ್ ದೀಪಾಣಶ್ರೀ ಅಂತ ಹೇಳಿ ಶುರು ಮಾಡಿದ್ರು. ಅದಾದ್ಮೇಲೆ ಗಂಟೆ ಬಾರಿಸೋದ್ರ ಮುಖಾಂತರ ಈಗ ಮನೆಗೆ ಹೋಗ್ತೀರಿ, ಇಲ್ಲ ಸ್ಕೂಲ್ಗೆ ಹೋಗ್ತೀರಿ, ಮಕ್ಳೆಲ್ಲ ಗಲಾಟೆ ಮಾಡ್ತಾ ಇರ್ತಾರೆ ಅದ್ ಕಡೆ ಇದ್ ಕಡೆ. ಅವ್ರನ್ನ ನಮ್ ಕಡೆ ನೋಡ್ಬೇಕಂದ್ರೆ ಏನ್ ಮಾಡ್ಬೇಕು? ಟೇಬಲ್ ಮೇಲೆ ಕೋಲ್ ಎತ್ಕೊಂಡು ಏನ್ ಮೇಡಮ್ ಹಾ ಒಂದ್ ಇದ್ ಮಾಡ್ತೀರಿ, ಚಪ್ಪಾಳೆ ಹೊಡೀರಿ ಅಂತ ಆಕ್ಟಿವಿಟೀಸ್ ಮಾಡ್ತೀರಿ. ಆ ತರ ಮಾಡ್ಸಿ ಜನ ಎಲ್ಲ ಒಂದ್ ಕಡೆ, ಅವ್ರ ಧ್ಯಾನ ಒಂದ್ ಕಡೆ ಬಂದಂತ ಅವ್ರು ಬಂದಂತ ಸಂದರ್ಭದಲ್ಲಿ ಈ ತರ ಈ ತರ ಮಾಡ್ಬೇಕು, ಕರೋನಾ ಹಿಂಗಿರ್ಬೇಕು, ಮಾಸ್ಕ್ ಹಾಕ್ಬೇಕು, ಈ ತರ ಹತ್ರ ಹಾಕ್ಕೊಳ್ಬೇಕು, ಕರೋನಾ ಬಂದಂತ ಸಂದರ್ಭದಲ್ಲಿ ಇಂತಿಂತ ಮಾತ್ರೆ ತಗೊಬೇಕು, ಈ ತರ ಮಾಡ್ಬೇಕು, ಆಶಾ ಕಾರ್ಯಕರ್ತರು ಬರ್ತಾರೆ, ಅಂಗನವಾಡಿ ಕಾರ್ಯಕರ್ತರು ಬರ್ತಾರೆ, ನಮ್ ನರ್ಸ್ಗಳು ಬರ್ತಾರೆ, ಡಾಕ್ಟರ್ಗಳು ಬರ್ತಾರೆ, ಮನೆಗಳ ಹತ್ರ ಬಂದು ನಮ್ ತಾತ ಅಜ್ಜಿ ಎಷ್ಟೇ ಬೈದ್ರೇನು ಬೈಸ್ಕೊಂಡು ನೀನ್ ಬೈದ್ರೇನು ಪರವಾಗಿಲ್ಲ, ಸನ್ಮಾನ್ಯ ನರೇಂದ್ರ ಮೋದಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಎಂ ಪಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಯಡಿಯೂರಪ್ಪ ಅವ್ರು ಹೇಳ್ಬಿಟ್ಟವ್ರೆ, ಮುಖ್ಯಮಂತ್ರಿಗಳು ಬೊಮ್ಮಾಯಿ ಅವ್ರು ಹೇಳ್ಬಿಟ್ಟಿದ್ದಾರೆ, ನೀವು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋರ್ಗು ಇಲ್ಲಿ ಮಂತ್ರಿಗಳನ್ನು ಬಿಡಲ್ಲ ಅಂತ ಹೇಳಿ ಪ್ರತಿಯೊಬ್ಬರನ್ನು ಕರ್ಕೊಂಬಂದು ಪ್ರತಿಯೊಬ್ಬರಿಗೂ ಕರೋನಾ ಇಂಜೆಕ್ಷನ್ ಹಾಕಿ ಮಾತ್ರೆ ಕೊಟ್ಟು ವ್ಯಾಕ್ಸಿನ್ ಕೊಟ್ಟು ಇವತ್ತು ನಾವಿಲ್ಲಿದ್ದೀರಿ ಅಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಅದಕ್ಕೆ ಕಾರಣ.